ಡ್ರಗ್ಸ್ ಅಡ್ಡೆಯಾಗಿತ್ತ ಸ್ಟೋನಿ ಬ್ರೂಕ್ ರೆಸ್ಟೋರೆಂಟ್. ದರ್ಶನ್ ಗಿದ್ದ ಚಟಗಳು ಒಂದೆರಡಲ್ಲ. ಸಿಕ್ಕಿ ಬೀಳ್ತಾನ ಚಂಗ್ಲು ಚಿಕ್ಕ? ದರ್ಶನ್ ಪ್ರಕರಣ ದಿನ ಕಳೆದಂತೆಲ್ಲ ಮತ್ತಷ್ಟು ಜಟಿಲವಾಗ್ತಿದೆ. ಬಹುಶಃ ಪೊಲೀಸರು ಮೈಸೂರಿಂದ ದರ್ಶನ್ನನ್ನ ಜೀಪಿಗೆ ತುಂಬಿಕೊಂಡು ಬಂದ ಘಳಿಗೆಯಲ್ಲಿ ಯಾರೆಂದರೆ ಯಾರೂ ಇಂಥ ಗಂಭೀರ ಘಳಿಗೆಗಳನ್ನ ಊಹಿಸಿರಲಿಲ್ಲ. ದರ್ಶನ್ನಂಥದ್ದೇ ಪೊಗರು ತುಂಬಿಕೊಂಡಿರುವ ಎಳಸು ಕುನ್ನಿಗಳಂತ ಕೆಲ ಅಭಿಮಾನಿಗಳಂತೂ ಬಾಸು ಅರ್ಧ ಗಂಟೆಯೊಳಗೆ ಮತ್ತೆ ವಾಪಸ್ ಆಗ್ತಾನೆಂಬಂತ ಕಾನ್ಫಿಡೆನ್ಸಿನಲ್ಲಿದ್ರು. ಆದ್ರೆ ಇಷ್ಟೂ ವರ್ಷಗಳ ಕಾಲ ದರ್ಶನ್ ನಡೆಸಿಕೊಂಡು ಬಂದಿದ್ದ ದೌಲತ್ತಿನ ಬಾಬತ್ತೆಲ್ಲವೂ ಈಗ ಒಂದೊಂದಾಗಿ ಆತನ ಬುಡಕ್ಕೆ ಗುಮ್ಮಲಾರಂಭಿಸಿವೆ. ಇದೆಲ್ಲವನ್ನ ನೋಡ್ತಿದ್ರೆ ತಿಪ್ಪರ ಲಾಗ ಹೊಡೆದ್ರೂ ಇನ್ನಾರು ತಿಂಗಳು ಬಾಸು ಮಿಸುಕಾಡಲು ಸಾಧ್ಯವಾಗುವಂತಿಲ್ಲ. ಇವತ್ತಿಗೆ ಬಲಿಪೀಠದಂಥ ಪಟ್ಟಣಗೆರೆ ಶೆಡ್ಡು ಅದೆಷ್ಟು ಫೇಮಸ್ ಆಗಿದೆಯೋ ಅದನ್ನೂ ಮೀರಿಸುವಂತೆ ಎಲ್ಲರ ಚಿತ್ತ ಕೀಲಿಸಿರೋದು ಸ್ಟೋನಿ ಬ್ರೂಕ್ಸ್ ರೆಸ್ಟೋರೆಂಟಿನತ್ತ. ಅಷ್ಟಕ್ಕೂ ಈ ರೆಸ್ಟೋರೆಂಟ್ ಈ ಹಿಂದಿನಿಂದಲೂ ಭಾರಿ ಫೇಮಸ್ ಆಗಿತ್ತು. ದೇಶದಲ್ಲೇ ಮೊದಲ ಸ್ಟ್ರೀಮ್ ರೆಸ್ಟೋರೆಂಟ್ ಎಂಬ ಹೆಗ್ಗಳಿಕೆಗೂ ಪಾತ್ರವಾಗಿತ್ತು. ಫಿಲಿಪೈನ್ಸ್ನ ವಾಟರ್ ಫಾಲ್ಸ್ ರೆಸ್ಟೋರೆಂಟಿನಿಂದ ಸ್ಫೂರ್ತಿ ಪಡೆದು ವಿನಯ್ ಇದನ್ನ ನಿರ್ಮಾಣ ಮಾಡಿದ್ದ. ಸಂಪೂರ್ಣವಾಗಿ ಕಾಡಿನಂತೆ ಭಾಸವಾಗುವ ಈ ರೆಸ್ಟೋರೆಂಟ್ ನಿಜಕ್ಕೂ ಅದ್ಭುತ. ಬೆಂಗಳೂರಿನಂಥ ಕಾಂಕ್ರೀಟ್ ಕಾಡಿನ ಮಟ್ಟಿಗೆ ಅದೊಂದು ಅಚ್ಚರಿಯೂ ಹೌದು. ಅಂಥದ್ದೊಂದು ಚಂದದ ರೆಸ್ಟೋರೆಂಟ್ ಕಟ್ಟಿದ್ದ ವಿನಯ್ ಇವತ್ತು ದರ್ಶನ್ನೊಟ್ಟಿಗೆ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯಲ್ಲಿ ಕುಕ್ಕರುಗಾಲಿನಲ್ಲಿ ಕೂರುವಂತಾಗಿದೆ. ಈ ಸ್ಟೋನಿ ಬ್ರೂಕ್ಸ್ ರೆಸ್ಟೋರೆಂಟಿನ ಬಗ್ಗೆ ಇಲ್ಲಿ ಪ್ರಧಾನವಾಗಿ ಪ್ರಸ್ತಾಪಿಸಲು ಕಾರಣವಿದೆ. ಇದರ ಮಾಲೀಕ ವಿನಯ್ ಸುತ್ತ ಹೈಫೈ ಮಂದಿಯ ಹಿಂಡಿದೆ. ಅದರಲ್ಲಿ ಉದ್ಯಮಿಗಳು, ರಾಜಕಾರಣಿಗಳ ಮಕ್ಕಳಿದ್ದಾರೆ. ಈಗೊಂದಷ್ಟು ವರ್ಷಗಳಿಂದ ದರ್ಶನ್ ಕೂಡ ಈ ರೆಸ್ಟೋರೆಂಟಿನ ಖಾಯಂ ಗಿರಾಕಿಯಾಗಿದ್ದ. ಇದರೊಳಗೆ ಡ್ರಗ್ಸ್ ವ್ಯಸನಗಳೂ ಸಾಂಘವಾಗಿ ನೆರವೇರುತ್ತಿದ್ದವಾ? ತನ್ನ ಹೈಫೈ ಗೇಣೆಕಾರರನ್ನ ಸಂತೃಪ್ತಗೊಳಿಸಲಿಕ್ಕೋಸ್ಕರವೇ ತನ್ನ ರೆಸ್ಟೋರೆಂಟ್ ಅನ್ನ ವಿನಯ್ ಡ್ರಗ್ಸ್ ಅಡ್ಡೆಯಾಗಿಸಿದ್ದನಾ? ದರ್ಶನ್ ಯಾಕೆ ಪದೇ ಪದೇ ಅಲ್ಲಿಗೆ ವಿಸಿಟ್ ಮಾಡ್ತಿದ್ದ? ಕಾಮಿಡಿ ನಟ ಚಿಕ್ಕಣ್ಣನಂಥ ಚಂಗಲು ಆಸಾಮಿಗಳು ಬರೀ ಬಾಟಲಿ ಖಾಲಿ ಮಾಡಿ ಬರ್ತಿದ್ರಾ ಅಥವಾ ಡ್ರಗ್ಸ್ ಖಯಾಲಿಯನ್ನು ಅಂಟಿಸಿಕೊಂಡಿದ್ದರಾ? ಹೀಗೆ ನಾನಾ ಪ್ರಶ್ನೆಗಳಿದ್ದಾವೆ.
ಅಷ್ಟಕ್ಕೂ ವಿನಯ್ನ ಸುತ್ತ ನೆರೆದಿದ್ದ ಡೇಂಜರಸ್ ಆಸಾಮಿಗಳು ಬರೀ ಎಣ್ಣೆಯಿಂದ ತಣಿಯುವವರಲ್ಲ. ತುಂಬಾ ಚಂದಗೆ ನಡೆಯುತ್ತಿದ್ದ ಈ ಸ್ಟೋನಿ ಬ್ರೂಕ್ಸ್ ರೆಸ್ಟೋರೆಂಟ್ ಅಂಥವರಿಂದಲೇ ಡ್ರಗ್ಸ್ ನೆಲೆಯಾಗಿರಬಹುದಾ ಅಂತೊಂದು ಗುಮಾನಿ ಇದೆ. ಸದ್ಯಕ್ಕೆ ಕಾಮಿಡಿ ನಟ ಚಿಕ್ಕಣ್ಣ ಪೊಲೀಸರ ವಿಚಾರಣೆ ಎದುರಿಸಿ ಬಂದಿದ್ದಾನೆ. ಒಂದು ಸಾಮಾನ್ಯ ವಿಚಾರಣೆಯಿಂದಲೇ ಚಿಕ್ಕಣ್ಣನ ಸಣ್ಣ ಕರುಳಿನಲ್ಲಿ ಸ್ಟಾಕ್ ಇದ್ದ ಎಣ್ಣೆ ಮುಖಕ್ಕೆಲ್ಲ ಹಬ್ಬಿದಂತೆ ಕಾಣ್ತಿತ್ತು. ಅಲ್ಲಿ ನಡೆದದ್ದು ಆ ದಿನ ಪಾರ್ಟಿಯಲ್ಲಿ ಯಾರ್ಯಾರಿದ್ದಾರೆಂಬುದರ ಸುತ್ತಲಿನ ವಿಚಾರಣೆಯಷ್ಟೆ. ಸಿಸಿಬಿಯ ಮಾದಕ ದ್ರವ್ಯ ನಿಯಂತ್ರಣ ದಳ ಸ್ವಯಂ ಪ್ರೇರಿತವಾಗಿ ಸದರಿ ರೆಸ್ಟೋರೆಂಟಿನ ಮೇಲೆ ರೇಡು ಬಿದ್ದರೆ, ಅದರೊಳಗೆ ಸೃಷ್ಟಿಯಾಗಿರುವ ಕಾಡಿನ ಅಂಗುಲಂಗುಲವ ತಲಕಾಡಿದರೆ ಮತ್ತೊಂದು ದಿಕ್ಕಿನ ಕರಾಳ ಸತ್ಯಗಳು ಬಯಲಾಗುವ ಸಾಧ್ಯತೆಗಳಿವೆ. ಹಾಗೇನಾದ್ರೂ ಆದ್ರೆ ಪೊಲೀಸರ ಮುಂದೆ ಅರೆಕ್ಷಣ ನಿಂತು ಚಡ್ಡಿ ಒದ್ದೆ ಮಾಡಿಕೊಂಡಿರೋ ಚಂಗ್ಲು ಚಿಕ್ಕಣ್ಣ, ಯೋಗರಾಜ್ ಭಟ್ಟರ ಗರಡಿಯಲ್ಲಿ ಬೋರಲು ಬಿದ್ದ ಬಕೀಟು ಆಸಾಮಿ ಯಶಸ್ ಸೂರ್ಯ ಸೇರಿದಂತೆ ಅನೇಕರು ಬೆತ್ತಲಾಗಿ ನಿಂತರೂ ಅಚ್ಚರಿಯೇನಿಲ್ಲ.